ದಿನಾಂಕ ಐದು ಒಂದು ತೊಂಬತ್ತೆರಡರಂದು ನಗರದ ಮ್ಯೂಸಿಯಂನಲ್ಲಿ ವಜ್ರ ಅಪಹರಣಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ನಡೆದ ವಾದ ಪ್ರತಿವಾದಗಳನ್ನು, ಪ್ರತ್ಯಕ್ಷ ಸಾಕ್ಷಿ ಆಧಾರಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಮ್ಯೂಸಿಯಂನಲ್ಲಿ ಚಿತ್ರೀಕರಣ ಮಾಡಲು ಸರ್ಕಾರ ಅನುಮತಿ ನಿಷೇಧಿಸಿದ್ದರೂ ಸಹ ಅಪಹರಣಕಾರರು ತಮ್ಮ ಚಾಣಾಕ್ಷತನದಿಂದ ಮೇಲಧಿಕಾರಿಗಳಂತೆ ಸಹಿ ಮಾಡಿ ಖೋಟಾ ಅನುಮತಿ ಪತ್ರವನ್ನು ಸೃಷ್ಟಿಸಿ ಗ್ಯಾಲರಿಯ ನಿಷ್ಠಾವಂತ ಮ್ಯಾನೇಜರ್ ಆದ ಶ್ರೀ ನಾರಾಯಣ್ ಹಾಗೂ ಸಿಬ್ಬಂದಿ ವರ್ಗಕ್ಕೆ ವಂಚಿಸಿ ವಜ್ರವನ್ನು ಅಪಹರಿಸಿದ್ದಾರೆ ಎಂದು ನ್ಯಾಯಾಲಯ ಭಾವಿಸಿ ಮ್ಯಾನೇಜರ್ ನಾರಾಯಣ್ ರವರನ್ನು ನಿರಪರಾಧಿ ಎಂದು ಬಿಡುಗಡೆ ಮಾಡಲಾಗಿದೆ. ಹಾಗೂ ಆರೋಪಿ ಅಜಯ್ ರವರನ್ನು ಪೊಲೀಸ್ ವಶಕ್ಕೆ ಒಪ್ಪಿಸಿ ತನಿಖೆ ಮುಂದುವರಿಸಲು ಆದೇಶ ನೀಡಲಾಗಿದೆ.
ವಾ, what a beautiful house. ಎಷ್ಟು ದೊಡ್ಡ ಮನೆ ಕಟ್ಬಿಟ್ಟಿದ್ಯಾ ಶಿವ. ಶಿವ, ನಿನ್ ಡ್ಯೂಟಿ ಸೇರಿ ಎಷ್ಟು ವರ್ಷ ಆಯ್ತು?
ಯಾಕೆ?
ಬೇಜಾನ್ ರೋಲ್ ಕಾಲ್ ಮಾಡ್ಬಿಡ್ತಿಲ್ಲ ಅದಕ್ಕೆ.
ಏಯ್, ಬಾಯಿಗೆ ಬಿ ಹಾಕೊಂಡು ಸುಮ್ಮನೆ ಕೂತ್ಕೋ, ತರಲೆ ಮಾಡ್ಬೇಡ.
Thank you. ಕದ್ದಿ ಒಂದು ಫೋನ್ ಹೊಡೆದ್ಬಿಡೋಣ. ಫಿಗರ್, ಓ ಕೆನ್ನೆ ಮೇಲೆ ಸೇಬು, ಗಿಳಿ ಮೂಗು. ಓ what a beautiful photogenic face. ಆಕಾಶದಲ್ಲಿ ಪಳಪಳ ಅಂತ ಮಿನುಬೇಕಾಗಿದೆ ಈ ನಕ್ಷತ್ರ ಈ ಆರ್ ಸಿ ಸಿ ರೂಪಲ್ಲಿ ಕೊಳಕೊಳ ಅಂತ ಕೊಳಿತಾ ಇದೆಯಲ್ಲ. ಛೇ, ಇಂಥ ಬ್ಯೂಟಿಫುಲ್ ಫಿಗರ್ನ ಕನ್ನಡ ಚಿತ್ರರಂಗದಲ್ಲಿ ರೆಕಾಗ್ನೈಸ್ ಮಾಡದೇ ಇರೋದು ನನಗೆ ತುಂಬಾ ವ್ಯಥೆ ಆಗ್ಬಿಟ್ಟಿದೆ. What a beautiful photogenic face. Duet ಆಡಕ್ಕೆ ಏಳು ಮಾಡಿಸ್ತಂತ ಪೀಸು.
ನಾನು ಹೀರೋಯಿನ್ ಆಗ್ತೀನಾ?
ಯಾಕ್ರಿ ಆಗ್ಬಾರ್ದು? ಎಂತೆಂತ ತೋತು ತಗಡುಗಳೆಲ್ಲ ಕರ್ನಾಟಕಕ್ಕೆ ಬಂದು ಹೀರೋಯಿನ್ ಆಗಿ ಕೋಟ್ಯಾಂತರ ರೂಪಾಯಿ ದುಡಿದು ಮೆಡ್ರಾಸ್ ಸ್ಟುಡಿಯೋ ಕಟ್ಟೋ ಪ್ರೋಗ್ರಾಮ್ ಅಲ್ಲಿ ಇರ್ಬೇಕಾದ್ರೆ ನೀವ್ ಯಾಕ್ರಿ ಆಗ್ಬಾರ್ದು? ನನ್ನ ಕೈಗೆ ಸಿಕ್ಬಿಟ್ಟಿದ್ರಲ್ಲ, ಫಿನಿಶ್.
ಆ ನಿಜ?
ಅಂದ್ರೆ ನೀವು ಅನ್ನಿ, ನಾನು ಮುಂದಿನ ತಿಂಗಳು ತೆಗಿತಾರೋ six track seventy M stereophonic picture ನಲ್ಲಿ ನಿಮ್ಮನ್ನ ಹೀರೋಯಿನ್ ಮಾಡ್ಬಿಡ್ತೀನಿ.
ಹೌದಾ? ನೀವು?
ನಾನು ಕನ್ನಡ ಕಾವೇರಿ ತಾಯಿಯ ಪ್ರೀತಿಯ ಕುವರ ಮಿಸ್ಟರ್ ರೋಹನ್, ನಟ, ನಿರ್ಮಾಪಕ, ನಿರ್ದೇಶಕ ಇತ್ಯಾದಿ ಇತ್ಯಾದಿ. ನೀವು ನನ್ನ ಹೆಸರು ಕೇಳಿಲ್ವಾ?
ಇಲ್ಲ ಅಲ್ಲ.
ಭಾರಿ ಒಳ್ಳೇದಾಯ್ತು ಬಿಡಿ, ಗೊತ್ತಾಗಿದ್ರೆ ಎಡಬಟ್ಟಾಗ್ಬಿಟ್ಟಿರೋದು. ನೀವು ನನ್ನ ಜೊತೆ ಬರ್ತೀರಾ?
ಎಲ್ಲಿಗೆ?
Ashoka hotel room number one nought ಸೆವೆನ್ಗೆ.
ಹೋಟೆಲ್ಗ? ಯಾಕೆ?
ಸ್ಟೋರಿನ ಡಿಟೇಲ ಬಿಚ್ಚಿ ಬಿಚ್ಚಿ ಹೇಳಕ್ಕೆ.
ಸ್ಟೋರಿನ ನಾನ್ ಕೇಳ್ತೀನಿ, ಹೇಳ್ತೀಯಾ?
ನಮ್ ತಾಯಣ್ಣ ಹೇಳಲ್ಲ ಗುರು.
ಏಯ್, ಅವಳು ಯಾರು ಗೊತ್ತಾ?
I am sorry, wrong number.
ನಮ್ಮ ಮಾವನ ಮಗನ ಇಕ್ಕದಂದ್ರು.
ಗುರು, ಇಷ್ಟೊತ್ತು ಡೈಲಾಗ್ ಹೇಳಿದ್ ಇವ್ರಿಗಲ್ಲ, ಇವ್ರ ತರ ಹೊರಗಡೆ ಒಬ್ರಿದ್ರಲ್ಲ ಅವ್ರಿಗೆ.
ಓಹ್,
ಅಶೋಕ್, ಯಾರಪ್ಪ ಇವನು?
ಅಮ್ಮ, ಇವನು ಇವನು
ಸುಮ್ಮನೆ ಗುರು, ನನ್ನ ವಿಷಯ ಹೇಳ್ಬೇಡ, ಆಮೇಲೆ ಎಕಡ ತಗೊಂಡು ಹೊಡೆದ್ಬಿಟ್ಟಾರು. ಅಮ್ಮ, ನಾನು ನಿಮ್ಮ ಮಗ ಆತ್ಮೀಯ ಸ್ನೇಹಿತರು, ಉಸಿರಿನಲ್ಲಿ ಉಸಿರು ಬೆರೆಸ್ಬಿಟ್ಟಿದೀವಿ. ಕರೆಕ್ಟ್ ಆಗಿ ಗುರು. ಅಮ್ಮ, ನಿಮ್ಮ ಮನೇಲಿ ಕವಳೆಗಳ ಸಿಗತ್ತಾ?
ಬಾರಪ್ಪ.
ಅಮ್ಮ, what a beautiful mother. Side please.
ಹ್ಮ್ ಹಾ ಹೋಗ್ ಹೋಗು, ಈ ಕವಳ ಕತ್ತರಿಸು, ಆಮೇಲೆ ನಾನು ಸುತ್ತಿಸ್ತೀನಿ.
ಹಾ, ಓಕೆ.
ಓ, ಬರ್ಬೇಕು ಬರ್ಬೇಕು, ಸಾವಿನ ದವಡಿಂದ ಪಾರಾಗಿ ಬಂದವರು.
ಯಾರು? ನಾರಾಯಣ.
ಹಾ,
ನಿಮಗ್ ನಗು, ನನಗ್ ಭಯ. ಬೆಕ್ಕಿಗೆ ಚೆಲ್ಲಾಟ ಆದ್ರೆ ಇಲ್ಲಿಗ್ ಪ್ರಾಣ ಸಂಕಟ.
ಅದು ಹಳೆ ಗಾದೆ ಬಿಡಿ. ನೀವ್ ಅಪರಾಧಿ ಅಂತ ಪೊಲೀಸ್ನವರು ನಿಮ್ಮನ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಕೋರ್ಟು ನಿಮ್ಮನ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಿದೆ. ನಿಮಗೋಸ್ಕರ ನಮ್ಮ ಮನುಷ್ಯ ಸಾವಿನ ದಿನಗಳು ನೆನೆಸ್ತಾ ಇದ್ದಾನೆ.
ಒಬ್ಬ ಬದುಕ್ಬೇಕಾದ್ರೆ ಇನ್ನೊಬ್ಬ ಸಾಯಲೇಬೇಕಲ್ಲ. ಬಾಕಿ ವಸೂಲಿಗೆ ಬಂದಿದ್ಯಾ? ಆಂಟೋನಿ, ಒಂದ್ ಲಕ್ಷ ರೂಪಾಯಿ ತಂದು ಕೊಟ್ಬಿಡು.
ಏನು ಒಂದ್ ಲಕ್ಷನಾ?
ಎಸ್,
ನಾನು ಐದ್ ಲಕ್ಷ ಸಮೇತ ಪೊಲೀಸಿಗೆ ಸಿಕ್ಕಾಕೊಂಡಿದ್ದು ನಿನಗೆ ಗೊತ್ತೇ ಇದೆಯಲ್ಲ.
ಅದು ನಿನ್ನ ಕರ್ಮ. ಮಾತಾಡಿದ್ದು ಆರು ಲಕ್ಷ, ಐದು ಲಕ್ಷ ಕೊಟ್ಟಿದ್ದೀವಿ, ಬ್ಯಾಲೆನ್ಸ್ ಒನ್ ಲ್ಯಾಕ್. ನಿನಗೆ ಕೊಡಬೇಕಾಗಿರೋ ಬಾಕಿ ಹಣ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ, ತಗೊಂಡು ಜಾಗ ಖಾಲಿ ಮಾಡು. ಪದೇ ಪದೇ ಇಲ್ಲಿಗೆ ಬರಬೇಡ. ನೀನ್ ಇಲ್ಲಿಗೆ ಬರ್ತಿದ್ರೆ ಪೊಲೀಸ್ನವ್ರು ಇಲ್ಲಿಗೆ ಬರೋದಕ್ಕೆ ನೀನೇ ದಾರಿ ಮಾಡ್ಕೊಟ್ಟಾಗತ್ತೆ.
ದಾರಿ ಮಾಡ್ಕೊಳ್ಳೋದು ಗೊತ್ತು, ಬಿಲ್ಲದಲ್ಲಿರೋ ಇಲಿಗಳನ್ನ ಹಿಡಿಯೋದು ಗೊತ್ತು.
ಏ ದಡಿ ನನ್ ಮಕ್ಳ, ನೀವು ಮಾಡಿದ ಅಲ್ಕ ಕೆಲ್ಸಕ್ಕೆ ನಾನ್ ತಲೆ ಕೊಟ್ನಲ್ಲೋ. ಶಿವ, ಏನ್ ಮಕ ನೋಡ್ತಾ, ಶೂಟ್ ಮಾಡು.
ಏನಾಯ್ತು ಅಂದ್ರೆ ಯಾಕೆ ಇಷ್ಟೊಂದು ಗಾಬರಿಯಿಂದ ಬರ್ತಿದ್ದೀರಾ? ನಿಮ್ಮನ್ನೇ ಕೇಳ್ತಾ ಇರೋದು, ಹೇಳಿ.
ನಾನ್ ತಪ್ಪು ಮಾಡ್ಬಿಟ್ಟೆ ವಿಜಯ, ನಾನ್ ತಪ್ಪು ಮಾಡ್ಬಿಟ್ಟೆ. ಹಣದ ಆಸೆಗೆ ಬಲಿ ಬಿದ್ದು ವಜ್ರ ಕದಿಯೋಕ ಕಳ್ಳರಿಗೆ ಸಹಾಯ ಮಾಡಿ ಈಗ ನಾನ್ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ.
ಹಾಗಾದ್ರೆ ಆ ವಜ್ರ ಕಳುವಾಗೋದಕ್ಕೆ ನೀವೇ ಕಾರಣನಾ? ಯಾಕೆ ಹೀಗ್ ಮಾಡಿದ್ರೆ ನೀವು? ಯಾಕೆ ಹೀಗ್ ಮಾಡಿದ್ರೆ ನೀವು?
ನನ್ ಕ್ಷಮಿಸ್ಬಿಡು ವಿಜಯ, ನನ್ ಕ್ಷಮಿಸ್ಬಿಡು. ಇಷ್ಟು ದಿನ ಮುಚ್ಚಿಟ್ಟಿದ್ ಗುಟ್ಟೆಲ್ಲ ಈಗ ರಟ್ಟಾಗೋಯ್ತು. ವಿಜಯ, ಪೊಲೀಸ್ನವ್ರು ಬಂದು ಅಂತ ಕಾಣಿಸುತ್ತೆ. ನಾನ್ ಮನೇಲಿಲ್ಲ ಅಂತ ಹೇಳ್ಬಿಡು.
ನೋಡಿ, ಆ ದ್ರೋಹಿಗಳನ್ನ ಪೊಲೀಸ್ನವ್ರಿಗೆ ಒಪ್ಸಿ ನಿಮ್ ತಪ್ಪನ್ನು ಒಪ್ಕೊಂಡ್ಬಿಡಿ.
ಅಯ್ಯೋ, ಅದೆಲ್ಲ ಆಮೇಲೆ ಹೇಳ್ತೀನಿ, ಇಲ್ಲ ಅಂತ ಹೇಳ್ಬಿಡು.
ಯಾರ್ ನೀವು? ಯಾರ್ ಬೇಕು ನಿಮ್ಗೆ?
ನಿನ್ ಗಂಡ ಇದುವರೆಗೂ ನಾವು ಎಷ್ಟು ಎಂಜಲು ತಿನ್ಕೊಂಡು ನಾಯಿ ತರ ಬಿದ್ದಿದ್ದವನು ಈಗ ಗುಳ್ಳೇನರಿ ತರ ನಮ್ಗೆ ಮೋಸ ಮಾಡಿದಾನೆ.
ಪೊಲೀಸನ್ ಕರ್ಕೊಂಬಂದು ನಮ್ಮನ್ನು ಹಿಡ್ಕೊಳಕ್ ಪ್ರಯತ್ನ ಮಾಡಿದಾನೆ.
ಓ, ನೀವೇನಾ ನನ್ ಗಂಡನ್ ತಪ್ಪುದಾರಿಗೆ ಎಳ್ದೋರು? ನೋಡಿ, ಒಳ್ಳೆ ಮಾತಿಂದ ಹೊರಗಡೆ ಹೋಗಿ, ಇಲ್ಲ ಅಂತಂದ್ರೆ ನಾನು ನಿಮ್ಮನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಕಾಗತ್ತೆ. ಏಯ್, ನಿಂತ್ಕೊಳ್ರೋ! ಏಯ್, ನಿಂತ್ಕೊಳ್ರೋ ಚಂಡಾಲ್ರ. ಇನ್ನು ನಾಲ್ಕು ದಿನ ಬದುಕಿರ್ಬೇಕು ಅಂತ ಆಸೆ ಇದ್ರೆ ಮೊದ್ಲಿಂದ ಹೊರಗಡೆ ಹೋಗಿ, ಇಲ್ಲ ಅಂದ್ರೆ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಹೋಗ್ರೋ, ಹೋಗಿ.
ಪೀಸ್ ಪೀಸ್ ಮಾಡ್ತೀಯ, ಪೀಸ್ ಪೀಸ್.
ವಿಜಯ, ವಿಜಯ,
ಅಣ್ಣ, ಬರೀ ಬೇಗ.
ಪಾಪು, ಇಲ್ಲಿ ಮಲ್ಕೋ. ಅಮ್ಮ, ಅಮ್ಮ, ಪಾಪು, ಡಾಕ್ಟ್ರೇ, ನಮ್ಮ ಯಜಮಾನ್ರಿ ಇಲ್ಲಿ?
ನಿಮ್ಮ ಯಜಮಾನರ ಬಾಡಿ ಶವಾಗಾರದಲ್ಲಿ ಇಟ್ಟಿದ್ದಾರೆ. Madam, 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 madam.
ಬಿಡಿ ನನ್ನ, ದಾರಿ ಬಿಡಿ. ಆ ದುಷ್ಟರು ಸಹವಾಸ ಮಾಡ್ಬೇಡಿ. ವಜ್ರ ಕದ್ದವ್ರು ಯಾರು ಹೇಳಿ ಹೇಳಿ ಅಂತ ಬಳ್ಕೊಂಡ್ರು, ನೀವ್ ಹೇಳಲಿಲ್ಲ. ನೀವು ಅವ್ರ ಪ್ರಾಣ ಉಳಿಸಿದ್ರಿ, ಅವರು ನಿಮ್ ಪ್ರಾಣನೇ ತೆಗೆದು ಬಿಟ್ರು.
ನಾನ್ ಈ ಬಾರಿ ಬರಲ್ಲ ಶಿವ.
ಯಾಕೆ?
ಅಕಸ್ಮಾತ್ ಕಳ್ರೇನಾದ್ರು ಅಟ್ಯಾಕ್ ಮಾಡ್ಬಿಟ್ರೆ ನೀವೇನೋ ಪೊಲೀಸ್ನವರು ಸೂಟ್ ಮಾಡ್ಬಿಟ್ಟು ಸೇಫ್ ಆಗ್ಬಿಡ್ತೀರಾ. ನಾನೇನ್ ಹಿಡ್ಕೊಳ್ಳಿ ಕೈಯಲ್ಲಿ? ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾನ್ ಜೀವನದಲ್ಲಿ ಏನೇನೋ ಮಾಡ್ಬೇಕು ಅಂತ ಇದೀನಿ. ನಾನ್ ಬರಲ್ಲ ಶಿವ.
ಏ ಪುಕ್ಲಾ, ಬಾರ ಸುಮ್ನೆ.